ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ರಿ. ಇದು ನೆಕ್ಸ್ಟ್ ವಿಡಿಯೋ ನಾನು ಉತ್ಸವ ರಾಕ್ ಗಾರ್ಡನ್ದಾಗಿಂದ ಏನು ತೋರ್ಸಿನಲ್ಲ, ನಾವು ಸ್ಟ್ಯಾಚ್ಯೂಗಳನ್ನ ಎಲ್ಲನೂ ನೋಡ್ಕೊಂಡು ಬಂದಮೇಲೆ ಊಟಕ್ಕಂತೇಳಿ ಬಂದಿದ್ದೀವಿ. ಊಟ ನೀವು ನೋಡಾಕತ್ತಿರಬೇಕು, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಗೊಂಜಾಳ ರೊಟ್ಟಿ, ಶೇಂಗಾದ ಹೋಳ್ಗೆ ಮತ್ತು ಎಲ್ಲ ಥರದ ಹಿಂಡಿ ಮತ್ತು ಅನ್ನ, ಮೊಸರನ್ನ, ಮೊಸರು, ಪಾಯಸ, ಉಪ್ಪಿನಕಾಯಿ, ಹಪ್ಪಳ, ಬಜ್ಜಿ ಅಂಥೇಳಿ ಎಲ್ಲನೂ ಮಾಡಿದರು. ಒಂದು ಮಿಸ್ ಮಾಡಿರಲಿಲ್ಲ. ಎಲ್ಲನೂ ಊಟ ಮುಗಿಸ್ಕೊಂಡೀವಿ ನಾವು. ಊಟ ಮುಗಿಸ್ಕೊಂಡು ವಿಳಿದೆಲೆ ಪಾನ್ ಅಂತಾರಲ್ಲ, ಅದನ್ನು ರೆಡಿ ಮಾಡಿದರು. ಅದನ್ನು ತಿಂದ್ಬಿಟ್ಟು ನಮ್ಗೆ ಟ್ಯಾಕ್ಟ್ರ್ ಬರ್ತೈತಿ, ಟ್ಯಾಕ್ಟ್ರ್ ಒಳಗೆ ಕರ್ಕೊಂಡು ಹೊಂಟ್ರಿ. ಈಗ ನೆಕ್ಸ್ಟ್ ಏನಾಯ್ತಲ್ಲ, ಅಲ್ಲಿ ಅಲ್ಲಿ ಹೋ ಅಲ್ಲಿ ಹೋದ್ಮೇಲೆ ಟ್ಯಾಕ್ಟ್ರ್ ಒಳಗೆ ಕುಂತು ಹೋಗೋದಿರ್ತೈತಿ. ಆಮೇಲೆ ಇದು ಸಣ್ಣ ಹುಡುಗರಿಗೆ ಆಟ ಆಡೋಕೆ ಈ ಥರ ಎಲ್ಲ ಒಟ್ಟು ಒಂದು ಹಳೆ ಕಾಲದ ಎಲ್ಲ ಒಟ್ಟು ಟೋಟಲಿ ಹಳೆ ಕಾಲದನ್ನ ಮಾಡಿದ್ರು ಆಟಗಳನ್ನೂ ಸಹಿತನ. ಇವಾಗೆಲ್ಲ ಮೊಬೈಲ, ಲ್ಯಾಪ್ಟಾಪ, ಕಂಪ್ಯೂಟ್ರ್ ಅಂಥೇಳಿ ಮಕ್ಳು ಇದನ್ನೆಲ್ಲ ಮರ್ತಾ ಹೋಗ್ಬಿಟ್ಟಾರ. ಬಂದು ಇದನ್ನು ಗಾಲಿ ಉಳ್ಸೋ ಆಟ, ಗೋಲಿ, ಬುಗುರಿ ಆಡೋದು, ಇವು ಇವೆಲ್ಲ ಆಟಗಳನ್ನ ಮರ್ತಾ ಹೋಗ್ಬಿಟ್ಟಾರ. ಇದೊಂಥರ ಇದು ಎಂಥ ಆಟ ಅಂತ ಇವ್ರಿಗೂ ನಮ್ಮ ಮಕ್ಳಿಗೂ ಆಶ್ಚರ್ಯ ಆಗಾಕತ್ತಿತ್ತು. ಈಗ ಒಬ್ರು ಕುಂಡ್ರೋದು, ಹಿಂಗೆ ಒಬ್ರು ಎಳೆಯೋದು, ನಾವೆಲ್ಲ ಟಯರ್ಕ್ ಕಟ್ಟೆ ಎಳಿತಿದ್ದೀವಿ ಅಂತ ಅವ್ರ ಪಪ್ಪ ಅವ್ರಿಗೆ ಹೇಳಾಕತ್ತಿದ್ರು. ಆ ಹಳೆ ಕಾಲದ ಆಟಗಳಿವೆಲ್ಲ ಆಸ ಅವಾಗೆಲ್ಲ ಇರ್ತಿತ್ತು. ಈಗಂತೂ ಇದೆಲ್ಲ ಮರ್ತಾ ಹೋಗ್ಬಿಟ್ಟತಿ. ಮೊಬೈಲ ಗೇಮ್ ಆಡ್ಕೊತ ಹುಡುಗರು ಮನೆ ಬಿಟ್ಟು ಹೊರಗೆ ಹೋಗಂಗಿಲ್ಲ, ಆಟನ ಆಡಂಗಿಲ್ಲ. ನೋಡ್ರಿ, ಈ ಥರದ ಗಾಲಿ ಟಯರ, ಸೈಕಲ್ ಗಾಳಿ ಗಾಲಿ ತೊಗೊಂಡನ ಅವಾಗೆಲ್ಲ ಮಕ್ಳು ಫುಲ್ ಎಂಜಾಯ್ ಮಾಡ್ತಿದ್ರು. ರೇಸ್ ಹಿಡಿಯೋದು, ಹಾಳಾಗಿರೋಂಥ ಸೈಕಲ್ ಗಾಲಿ ಮತ್ತು ಚಕ್ಕಡಿ ಗಾಲಿ ಇವೆಲ್ಲ ತೊಗೊಂಡು ಅವ್ರದ್ದೇ ಆದಂಥ ಆಟಗಳನ್ನ ಆಡ್ತಿದ್ರು. ಆವಾಗ ಹೆಲ್ದಿಯಾಗಿಯೂ ಇರ್ತಿದ್ರು, ಆಟನೂ ಎಂಜಾಯ್ ಮಾಡ್ತಿದ್ರು. ಇವಾಗ ಯಪ್ಪ ಹೊರಗೆ ಹೋಗಂಗಿಲ್ಲ ಹುಡುಗರು, ಹೋಗ್ರಿ ಹೋಗ್ರಿ ಅನ್ನುವಂಗೆ ಆಗ್ಬಿಟ್ಟೈತಿ. ಈ ಎಲ್ಲ ಮೂಮೆಂಟ್ಗಳನ್ನ ನೆನಪು ಮಾಡುವಂಥದ್ದು ಐತಿ. ಒಟ್ಟು ಟೋಟಲಿ ಹೇಳ್ಬೇಕಂದ್ರೆ ಇವಾಗಿಂದ ಏನಿಲ್ಲದ ಜನ್ರೇಷನ್ ಹಳೇದ ಕಾಲದ್ದನ ಐತಿ. ನೋಡ್ರಿ, ಈಗ ಟಯರ್ ಗಾಲಿ ಓಂಕಾರ ಉಳ್ಸಾಕ್ತಾನ ಅವ್ರ ಪಪ್ಪ ಹೇಳತ್ತಿದ್ರ, ಇದೇ ಆಟನ ನಾವು ಆಡಿ ಬೆಳಗ್ಗೆ ಹಿಡ್ದು ಸಂಜೆ ಮಟ್ಟ ಮನೆಗೆ ಹತ್ಲಾರ್ದಂಗೆ ಆಡ್ತಿದ್ದೀವು. ನಾವು ಆಟಗಳನ್ನ ಫುಲ್ ಎಂಜಾಯ್ ಮಾಡ್ತಿದ್ದೀವಿ. ಮತ್ತು ನಾವು ಬ ದನದ ಹಸಿದು ಬಂದು ಮನೆಗೆ ಬಂದು ಊಟ ಮಾಡ್ತಿದ್ದೀವಿ. ಊಟ ಮಾಡಿ ಮತ್ತು ಇದೇ ಥರ ಆಟ ಆಡ್ತಿದ್ದೀವಿ. ಗುಡಿ ಓಣಿ ಒಂದು ಏರಿಯಾ ಸಾಲ್ತಿರ್ಕಿಲ್ಲ, ಅಷ್ಟು ಆಟ ಆಡ್ತಿದ್ದೆವು. ಇವಾಗ ನೋಡ್ರಪ್ಪ, ನೀವೆಲ್ಲ ಮೊಬೈಲ ಟಿ ವಿ ಹಿಡ್ಕೊಂಡು ಕುಂಡಿರ್ತೀರಿ ಅಂತ ಅಂತಿದ್ರು ನಮ್ಮ ಮನೆಯವ್ರು. ಅದೇ ಆಟಗಳನ್ನ ಬಿಂಬಿಸುವಂಥ ಸ್ಟ್ಯಾಚ್ಯೂಗಳನ್ನ ಇಲ್ಲಿ ಮಾಡ್ಯಾರ ನೋಡ್ರಿ. ಅದೇ ಆಟಗಳು ಹಿಂಗೆ ಆಡ್ತಿದ್ದೀವಿ ಇದು ಅಂತೇಳಿ ಮಕ್ಕಳಿಗೆ ಚಿತ್ರಣಗಳ ಮೂಲಕ ತೋರಿಸುವಂಥ ಕಾಲ ಬಂತೀಗ. ಇದನ್ನು ತೋರಿಸುವಂಗೆ ಆತು ನೋಡ್ರಿ. ಗೋಲಿ ಗುಂಡ ಆಡಾಕತ್ತಾರ. ಇವಾಗ ಟ್ಯಾಕ್ಟ್ರ್ ಒಳಗೆ ಏನು ಕರ್ಕೊಂಡು ಹೋಗ್ತಿರ್ತಾರಲ್ಲ ನಮ್ಮನ್ನು, ಆ ಜಾಗಕ್ಕೆಲ್ಲನೂ ಇಲ್ಲೇ ಈ ಥರ ಎಲ್ಲ ನಮ್ಗೆ ಕಾಣಿಸ್ತಾವೆ ಹೋಗ್ಬೇಕಾರ. ಹೆಣ್ಮಕ್ಳು ಆಡೋದು, ಗಂಡು ಮಕ್ಳು ಆಡೋದು, ನಾವು ಹೆಣ್ಮಕ್ಳೆಲ್ಲ ಇದನ್ನು ಆಡ್ತಿದ್ರಲ್ಲ, ಪರ್ಶಿ ಎಲ್ಲ ಕ ಒಗದ ಜಿಲ್ಪಿ ಹತ್ತಿದ್ರು ನಮ್ಮ ಕಡೆ. ಹಾಗೆಲ್ಲ ನೋಡ್ರಿ, ಈಗ ಟ್ಯಾಕ್ಟ್ರ್ ಒಳಗೆ ಕರ್ಕೊಂಡು ಹೊಂಟಿದ್ರು ನಮ್ಗೆ. ನಾವು ಭಾಳ ದಿನ ಆತು ಕುಂತೇ ಇಲ್ಲೇನೋ, ನಂಗೆ ನೆನಪೇ ಇಲ್ಲ ಟ್ಯಾಕ್ಟ್ರ್ ಒಗದಾಗದು ಎಲ್ಲ ಕೂತಿಲ್ಲ, ಕೂತೇ ಇಲ್ಲ ನಾನು ಹೇಳ್ಬೇಕಂತಂದ್ರೆ. ಇದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಇದು ನಮ್ಮ ಅನುಭವ. ಸಣ್ಣವರಿದ್ದಾಗ ಭಾಳ ತಿಳುವಳಿಕೆ ಇಲ್ದಾಗ ಏನಾದರೂ ಕೂತ್ರು ಕೂತಿರ್ಬೋದು, ಆದ್ರೆ ನನಗಂತೂ ನೆನಪಿಲ್ಲ. ಎಲ್ಲನೂ ಒಂಥರ ಹೊಸ ರೀತಿ. ಈಗ ಇವಾಗ ಏನು ನಡೀದೇ ಇರೋದನ್ನು ಎಲ್ಲನೂ ಇಲ್ಲಿ ನಾವು ಎಂಜಾಯ್ ಮಾಡ್ಬೋದು.
ಹಿಂದೆ ಏನೇನಿತ್ತಲ್ಲ ಆ ರೀತಿ. ಈಗ ಒಂದು ಪ್ಲೇಸಿಗೆ ಕರ್ಕೊಂಬಂದ ಇಳಿಸ್ತಾರು. ಇಲ್ಲಿ ಇಳಿಬೇಕಾದ್ರೆ ವಿಶು ನಾನಾ ಜಿಗಿತಾನಂತೇಳಿ ಕೈ ಕೊಡು ಇಳಿಸ್ತಾನಂದ್ರು ಕೇಳಿಲ್ಲ. ನೋಡ್ರಿ ಈಗ ಅವ್ನು ತಾನ ಜಿಗಿಯಕ್ಕೆ ಹೋದ, ಒಂದು ಸ್ವಲ್ಪ ಸ್ಲಿಪ್ ಆತ ಅವ್ನ ಕಾಲ. ಅವ್ನ ಕಾಲು ಸ್ಲಿಪ್ ಆಗಿದ್ಕೆ ನಾವು ನಮ್ಮ ಮೇಲೆ ಸಿಟ್ಟು ಮಾಡತ್ತಿದ್ದ. ಅಲ್ಲಿ ಹೆಂಗೆ ಲುಕ್ ಕೊಡತ್ತಾನ ನೋಡ್ರಿ. ನಾವು ಅಣ್ಣನ ಕೆಡವಿದಂತ, ಅಣ್ಣ ಎಷ್ಟು ಹಿಂದಿದ್ದ ಅವನ ಬ್ಯಾಡ ಬ್ಯಾಡ ಅಂದ ಇಳ್ದ ಮತ್ತು ಅವ್ರ ಅಣ್ಣನ ಕಡೆ ನೋಡತ್ತಾನ, ನಾನು ನಿನ್ನ ಸಲುವಾಗಿ ಆತತ್ತ. ಹಂಗೆ ನೋಡ್ರಿ ಅಣ್ಣ ತಮ್ಮ ಅಕ್ಕ ತಂಗಿ ಜಗಳಾಡಕ್ಕೆ ಒಂದು ಕಾರಣ ಹುಡುಕ್ತಿರ್ತಾರಷ್ಟೆ. ಆವಾಗ ಅವಂಗ ಬಿದ್ದಿದ್ದಕ್ಕೆ ಸಿಟ್ಟು ಬರಲಿಲ್ಲ, ಎಲ್ಲರೂ ನಕ್ರಲ್ಲ ಅದಕ್ಕೆ ಸಿಟ್ಟು ಬಂದಿತ್ತು ಅವ್ನ್ಗೆ, ಭಯಂಕರ ಸ್ಪೀಡಾಗಿ ಹೊಂಟಿದ್ದ. ಆಮೇಲೆ ಇದು ನೆಕ್ಸ್ಟ್ ಒಂದು ಜಾಗಕ್ಕೆ ಬಂದೀವಲ್ಲ, ಇಲ್ಲಿ ಏನಾಯ್ತಪ್ಪ ಅಂದ್ರೆ ಇಲ್ಲೇನಿಲ್ಲ, ಬರೀ ಒಂದು ಏನಂತ ರಂಗಮಂದಿರ, ರಂಗಮಂದಿರದ ಸ್ಟೇಜ್ ಇತ್ತು. ಮತ್ತು ಹಂಗೆ ಫೋಟೋಸ್ಗಳನ್ನ ನೀವು ತಕ್ಕೋಬೋದು, ಆ ಥರದಿತ್ತು. ಇಲ್ಲೇನು ಹಾಗೇನು ಸ್ಪೆಷಲ್ ಅಂತ ಏನಿರಲಿಲ್ಲ, ಇಲ್ಲೇನು ಟೈಮನ್ನು ವೇಸ್ಟ್ ಮಾಡಲಿಲ್ಲ. ಒಂದು ಸ್ವಲ್ಪ ನೋಡಿ ರಂಗಮಂದಿರ ಇದು. ಆವಾಗ ಕಾಲದಾಗೆಲ್ಲ ನಾಟಕ ಸ್ಟೇಜ, ಇಲ್ಲಿ ಕೆಳಗಡೆ ನೃತ್ಯ ಮಾಡೋರು ನಾಟಕ ಮಾಡೋರು ಹಿಂಗಿರ್ತಿದ್ರು, ಮ್ಯಾಲೆ ಊರಿನ ಸದಸ್ಯರು ಕುಂಡಿರ್ತಿದ್ರು. ಆಮೇಲೆ ಇಲ್ಲಿ ಈ ಥರ ಇವು ಯಕ್ಷಗಾನ ಅಂತ ಅನಿಸ್ತತಿ ಅದು ಇತ್ತು. ಆಮೇಲೆ ಚಕ್ಕಡಿ ಇದು ಎತ್ತಿನ ಗಾಡಿ ಮತ್ತು ಕುದುರೆ ಟಾಂಗ ಇಟ್ಟಿದ್ರು. ಇದ್ರೊಳಗೆ ಇದನ್ನು ಮಾಡಬೇಕಾಗಿತ್ತು ಸವಾರಿ. ಹಂಗೆ ಒಂದು ರೌಂಡ್ ಹಾಕಿಸ್ಕೊಂಬರ್ತಾರೆ ಎಂಜಾಯ್ ಸಿಟಿ ಮಂದಿಗೆ ಇದೆಲ್ಲ ಅದ್ಭುತ ಅಲ್ಲ ಅಂಥೇಳಿ ಇದ್ರೊಳಗೆ ಕುಂತೀವಿ. ನಮ್ಮ ಹೊಲಕ್ಕದು ಹಿಂಗೆ ಮುತ್ತೈದೆಯರಿಗೆ ಅದು ಮಾಡಿದಾಗ ನಾವು ಹೋಗ್ಬೇಕಾರೆ ಹಿಂಗೆ ಎತ್ತಿನ ಗಾಡಿನ ಮಾಡ್ತಿದ್ರು, ನಮ್ಮ ಮಾಡ್ತಾರೆ ಈಗೂ ಹಂಗೆ ಮಾಡ್ತಾರೇನೋ ನಮ್ಮಲ್ಲಿ. ಮುತ್ತೈದೆಯರನ್ನೆಲ್ಲ ಕರ್ಕೊಂಡು ಹೊಲಕ್ಕೆ ಹೋಗ್ತಿರ್ತಾರಲ್ಲ, ಅವಾಗ ಎತ್ತಿನ ಗಾಡಿದಾಗ ಕೂತ ಜ್ಞಾನ ನೆನಪು ಐತಿ. ಆದ್ರೆ ಟ್ಯಾಕ್ಟ್ರದಾಗದು ಅಷ್ಟೇನು ಕೂತಿಲ್ಲ. ಮತ್ತು ಟಾಂಗಾ ಟಾಂಗಾದಾಗೂ ನಾನು ಭಾಳ ಕೂತಿದ್ನಿ. ಅದ್ರೊಳಗೇನು ನಾನು ಕುಂಡ್ರಕ್ಕೆ ಇಷ್ಟಪಡಲಿಲ್ಲ. ಟಾಂಗಾದಾಗ ಯಾವಾಗಂದ್ರೆ ಬೇರೆ ರಾಜ್ಯಕ್ಕೆ ಪಂಜಾಬ್ಗೆ ಅಲ್ಲೇ ಇಲ್ಲೇ ಹೋಗ್ಬೇಕಾರೆ ಟಾಂಗಾದಾಗನ ಬಸ್ ಸ್ಟ್ಯಾಂಡ್ಗೆ ರೈಲ್ವೆ ಟೇಷನ್ಗೆ ಹೀಗೆಲ್ಲ ನಾವು ಅಪ್ ಆ್ಯಂಡ್ ಡೌನ್ ಮಾಡ್ಬೇಕಾರೆ ಅದು ಅವಾಗೆಲ್ಲ ಟಾಂಗಾನ ಇಡ್ತಿದ್ರು. ಟಾಂಗಾದಾಗ ಕುಂತು ಸಾಕಷ್ಟು ಜರ್ನಿ ಮಾಡಿದೀವಿ ಸಿಟಿ ದಿಲ್ಲಿ ಒಳಗೆ. ಅದು ಈಗಲೂ ಸಿಟಿ ಒಳಗೆ ಮಾರ್ಕೆಟ್ ಒಳಗೆ ಟಾಂಗಾ ಸಿಕ್ಕ ಸಿಗ್ತಾವೆ. ಅದ್ರೊಳಗೆ ಕೂತಿದ್ನಿ, ಬೇಡ ಅಂತ ಅನ್ಸಿತಿ. ನೋಡತ್ತಿರ್ಬೇಕು ನಾನು ಟಾಂಗಾ ಬಂತು ನೋಡಿರಿ, ಕುದ್ರೆ ಟಾಂಗಾ. ಆಮೇಲೆ ಎತ್ತಿನ ಗಾಡಿ, ನನ್ಗೆ ಎತ್ತಿನ ಗಾಡ್ಯಾಗ ಕುಂಡಿರ್ತಾನೆ ಅಂಥೇಳಿ ನೀ ಎತ್ತಿನ ಗಾಡ್ಯಾಗ ಕೂತ್ನಿ. ಎತ್ತಿನ ಗಾಡ್ಯಾಗೂ ಕೂತೀವಿ, ಅದ್ರಾಗೂ ಕೂತೀವಿ. ಆದರೂ ಇದ್ರಾಗ ಕುಂತ ಒಂದಷ್ಟು ಫೋಟೋ ಅದು ತಗೊಳ್ಳೋರು ತಕ್ಕೋಬೋದು, ಫೋಟೋ ಶೂಟ್ ಸಾಕಷ್ಟು ಫೋಟೋ ಶೂಟ್ಗಳನ್ನ ಮಾಡಿಸ್ಕೋಬೋದು, ಅನ್ಲಿಮಿಟೆಡ್ ಅನ್ನೋ ಥರ ಎಲ್ಲನೂ ಹಂಗೈತಿ. ಒಟ್ಟು ಸಂಜೆವರೆಗೂ, ಮುಂಜಾನೆ ಹಿಡಿದು ಸಂಜೆವರೆಗೂ ಎಷ್ಟು ಸಾಧ್ಯ ಆಗ್ತೈತೋ ಅಷ್ಟನ್ನು ಪ ಪೂರ್ತಿ ನಾವು ಅನುಭವಿಸ್ಬೇಕು. ಒಂದೊಂದು ನಿಮಿಷನೂ ನಾವು ವೇಸ್ಟ್ ಮಾಡ್ಲಾರ್ದ ಎಲ್ಲರೂ ಊಟ ನಾಷ್ಟ ತಿಂಡಿ ಎಲ್ಲನೂ ಹಂಗೆ ಇರ್ತೈತಿ.
ಗುಜರಾತಿ, ರಾಜಸ್ಥಾನಿ, ಉತ್ತರ ಕರ್ನಾಟಕ ಎಲ್ಲನೂ ಕಾಸ್ಟ್ಯೂಮ್ಗಳನ್ನ ಹಾಕೊಂಡು ನಾವು ಫೋಟೋ ವಿಡಿಯೋಗಳನ್ನ ಮಾಡ್ಕೋಬೋದು. ಮಾಡ್ಕೊಂಡು ಎಲ್ಲ ಮುಗಿದ್ಮೇಲೆ ಲಾಸ್ಟ್ ಏನೈತಪ್ಪ ಅಂದ್ರೆ ಬಿಸಿ ಬಿಸಿ ಬಜ್ಜಿ, ಅನ್ಲಿಮಿಟೆಡ್ ಚೋಡಾ, ಚಾ ಎಲ್ಲ ಕುಡ್ದು ಸ್ಟಾರ್ಟಿಂಗ್ ಪಾಯಿಂಟಿಗೆ ನಮ್ಮನ್ನು ಓದ್ ಬಿಡ್ತಾರೆ. ಎಲ್ಲ ಮುಗಿದ್ಮೇಲೆ ಅಲ್ಲಿಂದ ನಾವು ಮನೆ ಕಡೆ ಬರೋದಿರ್ತೈತಿ. ನಾನು ಎಷ್ಟು ಸಾಧ್ಯ ಆಗ್ತೈತೋ ಅಷ್ಟು ನಿಮ್ಗೆ ಕಂಪ್ಲೀಟಾಗಿ ಮೂರು ವಿಡಿಯೋಗಳನ್ನ ಮಾಡೇನಿ, ಎಲ್ಲನೂ ತೋರ್ಸೇನಿ, ಎಲ್ಲನೂ ವಿವರವಾಗಿ ಹೇಳೇನಿ. ನಿಮ್ಗೆ ವಿಡಿಯೋಗಳು ಇಷ್ಟ ಆಗಾಕತ್ತಿದ್ದು ಅಂದ್ರೆ ಲೈ ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ವಿಡಿಯೋಗಳನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೋಗಿಲ್ಲೋ ಚಂದ ಐತಿ, ಎಂಜಾಯ್ಮೆಂಟೂ ಸಿಗ್ತೈತಿ, ಖುಷಿ ಆಗ್ತೈತಿ. ಏನು ದುಡ್ಡಿಗೇನ ಇದನ್ನಿಲ್ಲ, ಪೈಸಾ ವಸೂಲಿ ಅಂತಾರಲ್ಲ ಹಂಗೆ. ಪೂರ್ತಿ ದಿನ ನಾವು ಸಾಕಷ್ಟು ಎಂಜಾಯ್ ಮಾಡಿದ್ದೀವಿ. ಮನೆ ಕಡೆ ಬರಾಕನ ಮನಸ್ಸಿಲ್ಲದೆ ಇರುವಷ್ಟು ಎಂಜಾಯ್ ಮಾಡಿದ್ದೀವಿ. ಅಷ್ಟೊಂದು ಚಲೋ ಐತಿ ಜಾಗ, ಪ್ಲೇಸ್ ಅದು. ಹೋಗಿ ಬರೋರೆಲ್ಲ ಹೋಗಿ ಬರ್ಬೋದು. ಮತ್ತು ಫೋಟೋ ವಿಡಿಯೋಗಳನ್ನ ನಾವು ಅಷ್ಟು ಸಾಕಷ್ಟು ವಿಡಿಯೋ ಫೋಟೋ ಶೂಟ್ಗಳನ್ನ ಮಾಡ್ಕೊಂಡು ಉತ್ತರ ಕರ್ನಾಟಕ ಎಲ್ಲ ಥರದ ವೇಷಭೂಷಣ ಐತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. Thank you for watching.